Belthangady police ಠಾಣೆಗೆ ತಿಮರೋಡಿ ಹಾಜರ್. ವಿಚಾರಣೆಗೆ ಹಾಜರಾದ Mahesh Shetty Thimarodi. ಬೆನಕ ಆಸ್ಪತ್ರೆಯ ಎದುರು ಅಕ್ರಮ ಕೂಟ ಸೇರಿದ್ದ ಆರೋಪದ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿದ್ದಾರೆ ತಿಮರೋಡಿ. ಅಕ್ರಮ ಕೂಟ ಸೇರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ. ಮಹೇಶ್ ಶೆಟ್ಟಿ ಸೇರಿದಂತೆ 50ಕ್ಕೂ ಹೆಚ್ಚು ಜನರ ವಿರುದ್ಧ ಕೇಸ್ ದಾಖಲಾಗಿತ್ತು. ವಿಚಾರಣೆಗೆ ಈ ಹಿನ್ನೆಲೆಯಲ್ಲಿ Mahesh Shetty Thimarodi ಹಾಜರಾಗಿದ್ರು. Mahesh Shetty Thimarodi ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಅಕ್ರಮವಾಗಿ ಅಥವಾ ಕಾನೂನು ಬಾಹಿರವಾಗಿ ಒಟ್ಟಿಗೆ ಸೇರಿದ್ರು ಅನ್ನುವ ಆರೋಪ. ಹೀಗಾಗಿ ಅಲ್ಲಿ ಸರ್ಕಾರಿ ಪೊಲೀಸರ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ. ಈ ಹಿನ್ನೆಲೆಯಲ್ಲಿ Mahesh Shetty Thimarodi ಸೇರಿದಂತೆ ಸುಮಾರು 50ಕ್ಕೂ ಹೆಚ್ಚು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಈ ಸಂಬಂಧ ನೋಟಿಸ್ ಕೂಡ ಕೊಟ್ಟಿದ್ರು Mahesh Shetty Thimarodi ಅವರಿಗೆ, ಇನ್ನುಳಿದಂತ 50 ಜನರಿಗೂ ಕೂಡ. ಈಗ Mahesh Shetty Thimarodi ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ತಮ್ಮ ಮೇಲೆ ಬಂದಿರುವ ಆರೋಪದ ಕುರಿತಾಗಿ ಸ್ಪಷ್ಟನೆಯನ್ನ ಕೊಡೋದಕ್ಕೆ ವಿಚಾರಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi. ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತೇಳಿ ಯಾವಾಗ ಹೇಳಿದ್ರು ಬೆಳ್ತಂಗಡಿಯ ಪೊಲೀಸರು, ಆ ನೋಟಿಸಿಗೆ ಬೆಲೆ ಕೊಟ್ಟು Mahesh Shetty Thimarodi ಸೇರಿದಂತೆ ಮಟ್ಟಣ್ಣನವರು, ನೋಡಿ, Mahesh Shetty Thimarodi, ಮಟ್ಟಣ್ಣನವರು ಸೌಜನ್ಯ ಹೋರಾಟಗಾರರು, ಇವರು ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ನೋಟಿಸ್ ಕೊಟ್ಟ ಹಿನ್ನೆಲೆ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿ ಅವರ ಮೇಲೆ ಬಂದಿರುವಂತಹ ಆರೋಪದ ಕುರಿತಾಗಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi ಮತ್ತೆ ಮಟ್ಟಣ್ಣನವರು. ಸುಮಾರು 50 ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅಕ್ರಮವಾಗಿ ಇವರು ಸೇರಿದ್ರು, ಅದರ ಜೊತೆಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪದ ಹಿನ್ನೆಲೆ. ಈ ನಿಟ್ಟಿನಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾದಂತಹ ಪ್ರಕರಣ ನೋಟಿಸ್ ಕೊಟ್ಟು ಅವರಿಗೆ ವಿಚಾರವನ್ನು ತಲುಪಿಸಿದ್ರು. ನೋಡಿ, ವಿಚಾರಣೆಗೆ ನೀವು ಹಾಜರಾಗಬೇಕು, ನಿಮ್ಮ ಮೇಲೆ ಇಂಥ ಇಂಥ ಆರೋಪ ಇದೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi ಮತ್ತೆ ಮಟ್ಟಣ್ಣನವರು. ಇನ್ನುಳಿದಂತೆ 50 ಜನರು ಕೂಡ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು, ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಹಾಜರಾಗಿದ್ದಾರೆ Mahesh Shetty Thimarodi ಹಾಗೆ ಮಟ್ಟಣ್ಣನವರು. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾರುತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸದ್ಯ ಈ ಪ್ರಕರಣದ ಸಂಬಂಧ ಹಾಜರಾಗಿದ್ದಾರೆ. ಯಾವಾಗ ಈ ಪ್ರಕರಣ ದಾಖಲಾಗಿತ್ತು, ಯಾರ್ಯಾರ ಮೇಲೆ ಪ್ರಕರಣ ದಾಖಲಾಗಿದೆ, ಸದ್ಯ ಹೆಚ್ಚಿನ ವಿವರ ಈ ಹೊತ್ತಿಗೆ ಏನಿದೆ ತಮ್ಮ ಹತ್ರ, ಯಾರ್ಯಾರೀಗ ವಿಚಾರಣೆಗೆ ಹಾಜರಾಗಿದ್ದಾರೆ ಕೂಡ?
ಎಸ್ ರಂಜಿತ್, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಮತ್ತೊಂದಿಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. ಅದೇ ರೀತಿ ಬೆಂಗಳೂರಿನ ಬೆಳ್ತಂಗಡಿಯ ಒಂದು ಖಾಸಗಿ ಆಸ್ಪತ್ರೆ ಮುಂದೆ ಕೆಲ ದಿನಗಳ ಹಿಂದೆ ಯೂಟ್ಯೂಬರ್ ಒಬ್ಬನ ಮೇಲೆ ಹಲ್ಲೆ ಆಗಿತ್ತು ಅನ್ನೋ ವಿಚಾರಕ್ಕಾಗಿ ಅವನು ಆಸ್ಪತ್ರೆಗೆ ಸೇರಿದಾಗ ಒಂದಿಷ್ಟು ಸ್ಥಳೀಯ ವರದಿಗಾರರು ಸುದ್ದಿಗೆ ಹೋದಾಗ ಅಲ್ಲೂ ಕೂಡ ಒಂದಿಷ್ಟು ಜನ ಗ್ಯಾಂಗ್ ಬಂದು ಕೂಡ್ಕೊಂಡಿದ್ರು, ಒಂದು ಕೂಟ ಸೇರಿತ್ತು ಅನ್ನೋ ಒಂದು ವಿಚಾರಕ್ಕಾಗಿ ಒಂದಿಷ್ಟು ಚರ್ಚೆಗಳು ನಡೆದಿದ್ವು. ಅದಾದ ಬಳಿಕ ಪೊಲೀಸರು ಕೂಡ ಸ್ಥಳದಲ್ಲೇ ಇದ್ರು. ಅವುಗಳೆಲ್ಲವನ್ನ ಒಂದು ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ಕೊಂಡಿದ್ರು. ಹೀಗಾಗಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಪೂರಕವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು. ಇದರಿಂದಾಗಿ ಒಂದಿಷ್ಟು ಆರೋಪ ಮತ್ತು ಪ್ರತ್ಯಾರೋಪಗಳು ಕೂಡ ಉಂಟಾಗಿತ್ತು. ಹೀಗಾಗಿ ಒಂದು 50 ಜನರ ವಿಶೇಷವಾಗಿ ವಿಡಿಯೋ ಚಿತ್ರೀಕರಣ ಮಾಡಲಾಗಿತ್ತು. ಆ 50 ಜನರಲ್ಲಿ ಈ ತಿಮರೋಡಿ, ಮಹೇಶ್ ತಿಮರೋಡಿ ಶೆಟ್ಟರ್ ಏನಿದ್ದಾರೆ ಅವರು ಕೂಡ ಇದ್ರು ಅನ್ನೋ ಒಂದಿಷ್ಟು ವಿಡಿಯೋ ಬಂದ ನಂತರ ಸ್ಥಳೀಯವಾಗಿ ಕಂಪ್ಲೇಂಟ್ ದಾಖಲಾಗಿತ್ತು. ಹೀಗಾಗಿ ಅವ್ರಿಗೂ ಕೂಡ ಈಗ ತನಿಖೆಗೆ ಮುಂದಾಗ್ಲಿಕ್ಕೆ ಒಂದಿಷ್ಟು ಆಯಾಮದಲ್ಲಿ ಕೆಲಸವನ್ನು ಮಾಡ್ತಿರುವಂತದ್ದು. ಸದ್ಯಕ್ಕೆ ಬೆಳ್ತಂಗಡಿಯ ವಿಚಾರಣೆಗೆ ಹಾಜರಾಗಿದ್ದಾರೆ. ನೋಟಿಸ್ ಕೂಡ ಜಾರಿ ಮಾಡಿತ್ತು. ಬೆಳ್ತಂಗಡಿ ಸ್ಟೇಷನ್ಗೆ ಬಂದಿರುವಂತದ್ದು. ಒಂದಿಷ್ಟು ವಿಚಾರಣೆ ಆದ ಬಳಿಕ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡುವಂತದ್ದು Ranjith.
Okay, thank you Maruti ನಿಮ್ಮೆಲ್ಲ ಮಾಹಿತಿಗಾಗಿ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತಿಮರೋಡಿ ಹಾಜರ್. ವಿಚಾರಣೆಗೆ ಹಾಜರಾದ Mahesh Shetty Thimarodi. ಬೆನಕ ಆಸ್ಪತ್ರೆಯ ಎದುರು ಅಕ್ರಮ ಕೂಟ ಸೇರಿದ ಆರೋಪದ ಹಿನ್ನೆಲೆ ವಿಚಾರಣೆಗೆ ಹಾಜರಾಗಿದ್ದಾರೆ ತಿಮರೋಡಿ. ಅಕ್ರಮ ಕೂಟ ಸೇರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ. ಮಹೇಶ್ ಶೆಟ್ಟಿ ಸೇರಿದಂತೆ 50ಕ್ಕೂ ಹೆಚ್ಚು ಜನರ ವಿರುದ್ಧ ಕೇಸ್ ದಾಖಲಾಗಿತ್ತು. ವಿಚಾರಣೆಗೆ ಈ ಹಿನ್ನೆಲೆಯಲ್ಲಿ Mahesh Shetty Thimarodi ಹಾಜರಾಗಿದ್ರು. Mahesh Shetty Thimarodi Belthangady police ಠಾಣೆಗೆ ಈಗ ವಿಚಾರಣೆಗೆ ಹಾಜರಾಗಿದ್ದಾರೆ. ಅಕ್ರಮವಾಗಿ ಅಥವಾ ಕಾನೂನು ಬಾಹಿರವಾಗಿ ಒಟ್ಟಿಗೆ ಸೇರಿದ್ರು ಅನ್ನುವ ಆರೋಪ. ಹೀಗಾಗಿ ಅಲ್ಲಿ ಸರ್ಕಾರಿ ಪೊಲೀಸರ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ, ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪ. ಈ ಹಿನ್ನೆಲೆಯಲ್ಲಿ Mahesh Shetty Thimarodi ಸೇರಿದಂತೆ ಸುಮಾರು 50ಕ್ಕೂ ಹೆಚ್ಚು ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಈ ಸಂಬಂಧ ನೋಟಿಸ್ ಕೂಡ ಕೊಟ್ಟಿದ್ರು Mahesh Shetty Thimarodi ಅವರಿಗೆ, ಇನ್ನುಳಿದಂತ 50 ಜನರಿಗೂ ಕೂಡ. ಈಗ Mahesh Shetty Thimarodi ಬೆಳ್ತಂಗಡಿಯ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ತಮ್ಮ ಮೇಲೆ ಬಂದಿರುವ ಆರೋಪದ ಕುರಿತಾಗಿ ಸ್ಪಷ್ಟನೆಯನ್ನ ಕೊಡೋದಕ್ಕೆ ವಿಚಾರಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi. ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಬನ್ನಿ ಅಂತೇಳಿ ಯಾವಾಗ ಹೇಳಿದ್ರು ಬೆಳ್ತಂಗಡಿಯ ಪೊಲೀಸರು, ಆ ನೋಟಿಸಿಗೆ ಬೆಲೆ ಕೊಟ್ಟು Mahesh Shetty Thimarodi ಸೇರಿದಂತೆ ಮಟ್ಟಣ್ಣನವರು, ನೋಡಿ, Mahesh Shetty Thimarodi, ಮಟ್ಟಣ್ಣನವರು ಸೌಜನ್ಯ ಹೋರಾಟಗಾರರು, ಇವರು ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ. ನೋಟಿಸ್ ಕೊಟ್ಟ ಹಿನ್ನೆಲೆ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿ ಅವರ ಮೇಲೆ ಬಂದಿರುವಂತಹ ಆರೋಪದ ಕುರಿತಾಗಿ ವಿಚಾರಣೆಗೆ ಹಾಜರಾಗಿದ್ದಾರೆ. ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi ಮತ್ತೆ ಮಟ್ಟಣ್ಣನವರು.
ಸುಮಾರು 50 ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಅಕ್ರಮವಾಗಿ ಇವರು ಸೇರಿದ್ರು, ಅದರ ಜೊತೆಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು ಅನ್ನುವ ಆರೋಪದ ಹಿನ್ನೆಲೆ. ಈ ನಿಟ್ಟಿನಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾದಂತಹ ಪ್ರಕರಣ ನೋಟಿಸ್ ಕೊಟ್ಟು ಅವರಿಗೆ ವಿಚಾರವನ್ನು ತಲುಪಿಸಿದ್ರು. ನೋಡಿ, ವಿಚಾರಣೆಗೆ ನೀವು ಹಾಜರಾಗಬೇಕು, ನಿಮ್ಮ ಮೇಲೆ ಇಂಥ ಇಂಥ ಆರೋಪ ಇದೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಈಗ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾರೆ Mahesh Shetty Thimarodi ಮತ್ತೆ ಮಟ್ಟಣ್ಣನವರು. ಇನ್ನುಳಿದಂತೆ 50 ಜನರು ಕೂಡ ಅವರ ಮೇಲೆ ಪ್ರಕರಣ ದಾಖಲಾಗಿತ್ತು, ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಹಾಜರಾಗಿದ್ದಾರೆ Mahesh Shetty Thimarodi ಹಾಗೆ ಮಟ್ಟಣ್ಣನವರು. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಮಾರುತಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸದ್ಯ ಈ ಪ್ರಕರಣದ ಸಂಬಂಧ ಹಾಜರಾಗಿದ್ದಾರೆ. ಯಾವಾಗ ಈ ಪ್ರಕರಣ ದಾಖಲಾಗಿತ್ತು, ಯಾರ್ಯಾರ ಮೇಲೆ ಪ್ರಕರಣ ದಾಖಲಾಗಿದೆ, ಸದ್ಯ ಹೆಚ್ಚಿನ ವಿವರ ಈ ಹೊತ್ತಿಗೆ ಏನಿದೆ ತಮ್ಮ ಹತ್ರ, ಯಾರ್ಯಾರೀಗ ವಿಚಾರಣೆಗೆ ಹಾಜರಾಗಿದ್ದಾರೆ ಕೂಡ?
ಎಸ್ ರಂಜಿತ್, ಧರ್ಮಸ್ಥಳದ ತಲೆಬುರುಡೆ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಮತ್ತೊಂದಿಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇರುವಂತದ್ದು. ಅದೇ ರೀತಿ ಬೆಂಗಳೂರಿನ ಬೆಳ್ತಂಗಡಿಯ ಒಂದು ಖಾಸಗಿ ಆಸ್ಪತ್ರೆ ಮುಂದೆ ಕೆಲ ದಿನಗಳ ಹಿಂದೆ ಯೂಟ್ಯೂಬರ್ ಒಬ್ಬನ ಮೇಲೆ ಹಲ್ಲೆ ಆಗಿತ್ತು ಅನ್ನೋ ವಿಚಾರಕ್ಕಾಗಿ ಅವನು ಆಸ್ಪತ್ರೆಗೆ ಸೇರಿದಾಗ ಒಂದಿಷ್ಟು ಸ್ಥಳೀಯ ವರದಿಗಾರರು ಸುದ್ದಿಗೆ ಹೋದಾಗ ಅಲ್ಲೂ ಕೂಡ ಒಂದಿಷ್ಟು ಜನ ಗ್ಯಾಂಗ್ ಬಂದು ಕೂಡ್ಕೊಂಡಿದ್ರು, ಒಂದು ಕೂಟ ಸೇರಿತ್ತು ಅನ್ನೋ ಒಂದು ವಿಚಾರಕ್ಕಾಗಿ ಒಂದಿಷ್ಟು ಚರ್ಚೆಗಳು ನಡೆದಿದ್ವು. ಅದಾದ ಬಳಿಕ ಪೊಲೀಸರು ಕೂಡ ಸ್ಥಳದಲ್ಲೇ ಇದ್ರು. ಅವುಗಳೆಲ್ಲವನ್ನ ಒಂದು ರೀತಿಯಲ್ಲಿ ವಿಡಿಯೋ ಚಿತ್ರೀಕರಣ ಕೂಡ ಮಾಡ್ಕೊಂಡಿದ್ರು. ಹೀಗಾಗಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಪೂರಕವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ರು. ಇದರಿಂದಾಗಿ ಒಂದಿಷ್ಟು ಆರೋಪ ಮತ್ತು ಪ್ರತ್ಯಾರೋಪಗಳು ಕೂಡ ಉಂಟಾಗಿತ್ತು. ಹೀಗಾಗಿ ಒಂದು 50 ಜನರ ವಿಶೇಷವಾಗಿ ವಿಡಿಯೋ ಚಿತ್ರೀಕರಣ ಮಾಡಲಾಗಿತ್ತು. ಆ 50 ಜನರಲ್ಲಿ ಈ ತಿಮರೋಡಿ, ಮಹೇಶ್ ತಿಮರೋಡಿ ಶೆಟ್ಟರ್ ಏನಿದ್ದಾರೆ ಅವರು ಕೂಡ ಇದ್ರು ಅನ್ನೋ ಒಂದಿಷ್ಟು ವಿಡಿಯೋ ಬಂದ ನಂತರ ಸ್ಥಳೀಯವಾಗಿ ಕಂಪ್ಲೇಂಟ್ ದಾಖಲಾಗಿತ್ತು. ಹೀಗಾಗಿ ಅವರು ಕೂಡ ಈಗ ತನಿಖೆಗೆ ಮುಂದಾಗ್ಲಿಕ್ಕೆ ಒಂದಿಷ್ಟು ಆಯಾಮದಲ್ಲಿ ಕೆಲಸವನ್ನು ಮಾಡ್ತಿರುವಂತದ್ದು. ಸದ್ಯಕ್ಕೆ ಬೆಳ್ತಂಗಡಿಯ ವಿಚಾರಣೆಗೆ ಹಾಜರಾಗಿದ್ದಾರೆ. ನೋಟಿಸ್ ಕೂಡ ಜಾರಿ ಮಾಡಿತ್ತು. ಬೆಳ್ತಂಗಡಿ ಸ್ಟೇಷನ್ಗೆ ಬಂದಿರುವಂತದ್ದು. ಒಂದಿಷ್ಟು ವಿಚಾರಣೆ ಆದ ಬಳಿಕ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕಾದು ನೋಡುವಂತದ್ದು Ranjith.
Okay, thank you Maruti ನಿಮ್ಮೆಲ್ಲ ಮಾಹಿತಿಗಾಗಿ.